Hello friends, hi, welcome to Jyoti Home Kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಭಾಳ ದಿನ ಆಯಿತು ನಾನು ವಾಯ್ಸ್ ವಿಡಿಯೋ ಮಾಡಿ. ಇವತ್ತಿನ ರೆಸಿಪಿ ಬಟಾಟಿ ಪಲ್ಯ ಮಾಡ್ತಾಯಿದ್ದೇನೆ ನಾನು. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತಂದು ನೋಡೋಣ ಬನ್ನಿ. ಅದೇ ಮಾಮೂಲಿ ಪಲ್ಯ ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡಿದರೆ ಭಾರಿ ಟೇಸ್ಟಿಯಾಗಿರುತ್ತೆ. ಹಾಗೆ ಎಲ್ಲರೂ ಇಷ್ಟಪಟ್ಟು ಮನೇಲಿ ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ 1/4 kg ಆಗೋಷ್ಟು ಬಟಾಣಿ ಸುಲ್ಕೊಳ್ತೀನಿ. ಅದರಲ್ಲಿ ಬೇರೆ ಇವಾಗ ಬಟಾಣಿ ಸೀಸನು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿವೆ ಅಂತಂದು ಬಟಾಣಿ. ಬಟಾಣಿನ ಕುಕ್ಕರ್ಗೆ ಹಾಕ್ಕೊಂಡು ಇಲ್ಲಿ ನಾನು 3 ಆಲೂಗಡ್ಡೆ ತೊಗೊಂಡಿನಿ. ಅದು ಕೂಡ ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಕೊಂಡು ಒಂದು 3 ವಿಸಿಲ್ ಹೊಡೆಸ್ಕೊತೀನಿ. 3 ವಿಸಿಲ್ ಬೇಡಪ್ಪ ಅಂದರೂ 2 ವಿಸಿಲ್ ಹೊಡೆಸ್ಕೋಬೋದು. ಏಕೆಂದರೆ ಹಸಿ ಬಟಾಣಿ ಎಲ್ಲ ಬೇಗ ಬೆಂದುಬಿಡುತ್ತೆ. ಈ ಬಟಾಣಿ ಜೊತೆ ಆಲೂಗಡ್ಡೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಒಂದು 3 ಆಲೂಗಡ್ಡೆ ಹಾಕಿ ಬೇಯಿಸ್ಕೊತೇನೆ ನಾನು. ನಂತರ ಇಲ್ಲಿ ಒಗ್ಗರಣೆಗೆ ಅಂತಂದು 2 ಈರುಳ್ಳಿ, 1 ಟಮಾಟೆ ಹಣ್ಣು ಹೆಚ್ಕೊತೀನಿ. ಈ ಥರ ಸಣ್ಣದಾಗಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಟ್ ಮಾಡ್ಕೊತೀನಿ ಅಂತಂದು. ನಂತರ ನಾನು ಒಂದು ಸೀಡು ಮೆಂತ್ಯ ಸೊಪ್ಪು ತೊಗೊತೀನಿ. ಅದು ಕೂಡ ಅಷ್ಟೇ ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ತೆಗೆದಿಟ್ಕೊತೀನಿ. ಸೊಪ್ಪಿಲ್ಲ ಅಂದರೆ ನಡೆಯೋದಿಲ್ಲ. ನಾನು ಯಾವುದಾದ್ರೂ ಪಲ್ಯಕ್ಕಾದ್ರೂ ಸೊಪ್ಪನ್ನ ಹಾಕ್ಕೊತೀನಿ. ಒಂದು ಟಮಾಟಿ ಹಣ್ಣನ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊತೀನಿ. ಇದು ಒಗ್ಗರಣೆಗೆ. ನಂತರ ಇಲ್ಲಿ ಒಂದು ಜಾರಿಗೆ ಒಂದು 3ರಿಂದ 4 ಹಸೆಕಾಯಿ, 1 ಇಂಚಷ್ಟು ಶುಂಠಿ, ಅನಂತರ 3ರಿಂದ 4 ಬೆಳ್ಳುಳ್ಳಿ ತೊಗೊತೀನಿ. ಅದಿಷ್ಟನ್ನು ತರಿ ತರಿಯಾಗಿ ರುಬ್ಕೊಂಡು ಇಲ್ಲೇ ಬೇಯಿಸ್ಕೊಂಡು ಇಟ್ಕೊಂಡಿದ್ನೆಲ್ಲ ಬಟಾಣಿ ಹಾಗೂ ಒಂದು ಆಲೂಗಡ್ಡೆನ ಹಾಕಿ ರುಬ್ಕೊತೀನಿ ಸಣ್ಣದಾಗಿ. ರುಬ್ಕೊಂಡಾದಮೇಲೆ ಇಲ್ಲೇ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡು ಸಾಸಿವೆ ಕಾಳು, ಜೀರಿಗೆ, ಕೊತ್ತಂಬರಿ, ಈರುಳ್ಳಿ, ಟಮಾಟೆ ಹಣ್ಣು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಪೂರ್ತಿ ಹಸಿ ಸ್ಮೆಲ್ ಹೋಗಲಿ ಮಟ್ಟ ಫ್ರೈ ಮಾಡ್ಕೊತೀನಿ. ನಂತರ ಇಲ್ಲಿ ರುಬ್ಬಿಟ್ಕೊಂಡಿದ್ನೆಲ್ಲ ಮಸಾಲಾನ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಅರ್ಶಿನದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಪೂರ್ತಿ ಹಸಿ ಸ್ಮೆಲ್ಲೆಲ್ಲ ಹೋದಾದಮೇಲೆ ಈ ಕಡೆಗೆ ಬೇಯಿಸಿಟ್ಕೊಂಡಿದ್ನೆಲ್ಲ ಬಟಾಣಿ ಹಾಗೂ ಆಲೂಗಡ್ಡೆನ ಹಾಕ್ಕೊತೀನಿ. ನಂತರ ಇಲ್ಲಿ ಒಂದು ಸೀಡು ಆದಷ್ಟು ಮೆಂತ್ಯ ಸೊಪ್ಪನ್ನ ಸೋಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಮೊದಲೇ ಬಟಾಣಿ ಹಾಗೂ ಆಲೂಗಡ್ಡೆ ಬೆಂದಿದೆ. ಸೊ ಜಾಸ್ತಿ ಬೇಯಿಸೋದು ಬೇಡ, ಇದನ್ನ ಒಂದು 5 ನಿಮಿಷ ಬೆಂದರೆ ಸಾಕು. ಮೆಂತ್ಯ ಸೊಪ್ಪು ಕೂಡ ಅಷ್ಟೇ ಟೈಮ್ ಹಿಡಲ್ಲ, ಬೇಗ ಬೆಂದುಬಿಡುತ್ತೆ. ಒಂದು 5 ನಿಮಿಷ ಬೇಯಕ್ಕೆ ಇಟ್ಕೊತೀನಿ. ನಂತರ ಈ ಕಡೆಗೆ ಚಪಾತಿ ಮಾಡ್ಕೊಂಬಿಡೋಣ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಹಿಟ್ಟಿಗೂ ಕೂಡ ನಾನು ಮೆಂತ್ಯ ಸೊಪ್ಪು ಹಾಗೂ ಕೊತ್ತಂಬರಿ ಹಾಕಿ ನಾದಿಟ್ಕೊಂಡಿದ್ದೆ.
ಚಪಾತಿ ಜೋಡಿಗೆ ಈ ಪಲ್ಯ ಮಾತ್ರ ಭಾರಿ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರುತ್ತೆ ಪಲ್ಯ ಅಂತಂದು. ಡಿಫ್ರೆಂಟ್ ಆಗಿದೆ ಈ ಪಲ್ಯ. ಫೈನಲಾಗಿ ಪಲ್ಯ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಪಲ್ಯ. ಈ ಥರ ಮನೇಲಿ ಮಾಡಿಕೊಟ್ರೆ ಯಾರೂ ಬೇಜಾರಾಗಲ್ಲ, ಇಷ್ಟಪಟ್ಟೆ ತಿಂತಾರೆ. ಸೊ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.